ಇದ್ರಲ್ಲಿ ನಾವು ಗುಂಪಿಗೆ ಸೇರದ್ದು ಯಾವುದು ಅಂತ ಮಾಡೋಣ. ಇಲ್ಲೊಂದಿಷ್ಟು ಪದಾರ್ಥ ಅದಾವ, ಅದರಿಂದ ಮಾಡೋಣ. ಇದು ಯಾವ ತರ ನೀವು ರುಚಿ ಆಯ್ತಂತ ಹೇಳ್ರಿ. ಇದು ಏನಿದು? ಬೆಲ್ಲ. ಬೆಲ್ಲ ನಾವು ತಿಂದ್ರೆ ಹೆಂಗ ಅನ್ಸುತ್ತೆ ನಮ್ಗೆ ರುಚಿ? ಹೆಂಗ ಅನ್ಸುತ್ತೆ? ಏನ್ ಹೆಂಗ್ ಅನ್ಸುತ್ತೆ ರುಚಿ? ಹಾ, ಸಿಹಿ ರುಚಿ ಅನ್ಸುತ್ತೆ. ಇದೇನು? ಸಕ್ಕರೆ ರುಚಿ ಹೆಂಗ ಅನ್ಸುತ್ತೆ? ಸಿಹಿ. ಹಾ, ಅದು ಇದು ಸಿಹಿ ಅನ್ಸುತ್ತೆ, ಹೌದಲ್ಲ? ಇದೇನು? ಹುಂಚಿ ಹಣ್ಣಿ. ಇವು ರುಚಿ ಹೆಂಗಿರುತ್ತೆ? ಹಾ, ಖಾರ ಖಾರ ಅನ್ಸುತ್ತಲ್ಲ. ಈಗ ನಾನು ಇದ್ರಲ್ಲಿ ಒಂದು ಮೂರು ವಸ್ತು ಇಡ್ತೀನಿ. ಹಾ, ಅದ್ರಲ್ಲಿ ಯಾವ್ದು ಗುಂಪಿಗೆ ಸೇರಲ್ಲ ಅಂತ ನೀವು ಹೇಳ್ಬೇಕು.
ಇದೇನು? ಯಾರು ಗುಂಪಿಗೆ ಸೇರಲ್ಲ?
ಹ್ಮ್
ಇದೇನು? ಪುಣೆ. ಇದೇನು?
ಹಾ, ವಿನಾಯಕ, ವಿನಾಯಕ, ಇಲ್ಲಿ ನಾನು ಮೂರು ವಸ್ತು ಇಟ್ಟಿನಲ್ಲಪ್ಪ, ಯಾವ್ದು ಇದನ್ನ ಇದ್ರ ಜೊತೆ ಗುಂಪಿಗೆ ಸೇರಲ್ಲ, ಯಾವ ರುಚಿಗೆ ಅದು ಸೇರಂಗಿಲ್ಲ? ಹಾ, ಯಾವ್ದು ಕೊಡು. ನಾನಿಲ್ಲಿ ಮೂರು ಪದಾರ್ಥ ಇಟ್ಟಿನಲ್ಲಮ್ಮ, ಯಾವ್ಯಾವಮ್ಮ? ಏನೇನ್ ಇಟ್ಟಿನ ಹೇಳು?
ಬೆಲ್ಲ, ಹಣ್ಣು, ಬೇವು.
ಹಾ, ಬೇವಿನೆಲೆ, ಎಳ್ಳು, ಬೆಲ್ಲ ಇಟ್ಟಿವಲ್ಲಮ್ಮ. ಹಾ, ಇವನ್ನ ನಾವು ಇದರಲ್ಲಿ ಯಾವ್ದು ಗುಂಪಿಗೆ ಸೇರಲ್ಲ ರುಚಿಗಳಲ್ಲಿ? ಹಾ, ಕೊಡು. ಇದು ಎದಕ್ ಸೇರಲ್ಲ? ಇದ್ರ ಜೊತೆ ಎದಕ್ ಸೇರಲ್ಲ ಹೇಳು?
ಬೆಲ್ಲ ಸಿಹಿಯುತ್ತೆ.
ಬೆಲ್ಲ ಸಿಹಿ ಇರ್ತಲ್ಲಮ್ಮ. ಇವು ಎರಡು ಹೆಂಗಿರ್ತಾವ ರುಚಿ?
ಸಿಹಿಯುತ್ತೆ.
ಹಾ, ಇವೆರಡು ಕಹಿ ಇರ್ತಾವಲ್ಲಮ್ಮ. ನೀವು ಇದ್ರ ಜೊತೆ ನೀವು ಎಳ್ಳು ಬೆಲ್ಲ ಆಮೇಲೆ ಬೇವು ಬೆಲ್ಲ ಸೇರ್ಸಿ ತಿಂದಾಗ ಏನ್ ಆಟ ಆಡ್ತೀರಿ? ರಿಂಗ್ ಆಟ ಆಡ್ತೀರಾ? ಪಾಸ್ ಮಾಡೋ ಆಟ ಆಡ್ರಿ. ಒಬ್ರು ರಿಂಗ್ ಹಿಂಗ್ ತಲೆ ಮೇಲೆ ಹಾಸಿ ಕೊಟ್ಟಿದ್ಮೇಲೆ ನೀವು ಹೋಗಿ ಹಿಂದ್ ನಿಂತ್ಕೋಬೇಕು. ಹಾ, ಆ ಥರ ಮಾಡೋಣ. ಆ, ನೀ ಹಿಂದ್ ಕೊಡಪ್ಪ. ಹಾ, ಹಿಂಗ್ ತಲೆ ಮೇಲೆ ಹಾಸಿ ಕೊಡು. ಹಾ, ನೀ ಹಿಂದಕ್ಕೆ ಹೋಗು ವಿನಾಯಕ, ಹಿಂದ್ ಹೋಗು ಅಪ್ಪ. ಓಡಪ್ಪ, ನೀನ್ ಹಿಂದ್ ನಿಂತ್ಕ. ಹಾ, ಸಾನು ನೀನ್ ಕೊಡು, ಹತ್ತು ಕೊಡು. ಆ ರಿಂಗ್ ಕೊಟ್ಟು ಹೋಗ್ಬೇಕು, ರಿಂಗ್ ಕೊಟ್ಟು ಓಡೋಗು ರೋಹಿತ. ನಾಗು ಹಿಡ್ಕಪ್ಪ, ನಾಗು ಹಿಡ್ಕ. ಹಾ, ನೀನ್ ಹತ್ತಕ್ಕೆ ಪಾಸ್ ಮಾಡು, ನೀ ಅಕ್ಕಿಗೆ ಪಾಸ್ ಮಾಡು. ಹ್ಮ್ ಹಾ, ಪೂರ್ವಿ ಇಸ್ಕಮ್ಮ, ನೀನ್ ಹಣ್ಣು ಕೊಡು.
ಆಹಾ, ಎಷ್ಟೊಂದು ಬಾಳೆಹಣ್ಣು. ಕುತ್ಕೊಂಡು ಕೇಳ್ರಿ.
ಹ್ಮ್
ಊರಲ್ಲಿ ಶ್ರೀನಿವಾಸ ಇದ್ದ. ಶ್ರೀನಿವಾಸ ಶ್ರೀನಿವಾಸ ಬಾಳೆಹಣ್ಣು ವ್ಯಾಪಾರ ಮಾಡ್ತಿದ್ದ. ಶ್ರೀನಿವಾಸ ಏನು ವ್ಯಾಪಾರ ಮಾಡ್ತಿದ್ದ? ಬಾಳೆಹಣ್ಣು. ಬಾಳೆಹಣ್ಣು. ಬಾಳೆಹಣ್ಣು ಎಲ್ಲರಿಗೂ ಬಹಳ ಇಷ್ಟ ಇರ್ಲಿಲ್ಲ.
ಹ್ಮ್.
ಆ ಮನೆಯವರಿಗೂ ಬೇರೆ ಆಗಿತ್ತು, ಹುಡುಗರು ಬೇರೆ ಆಗಿತ್ತು. ಶ್ರೀನಿವಾಸ ಚಿಂತೆಯಲ್ಲಿ ಮಾಡ್ಕೊಂಡ್ತಿದ್ದ. ಶ್ರೀನಿವಾಸ ಯಾಕೆ ಚಿಂತೆ ಮಾಡ್ತಿದ್ದ?